ಒಂದು ಮೂರ್ನಾಲ್ಕು ಅಂಗಡಿ ಅಡ್ಡಾಡಿದೆ, ಎಲ್ಲಿ ಸಿಗಾಕತ್ತಿಲ್ಲ. ಸ್ಟಾರ್ಟ್ ಆಯ್ತಪ್ಪ ಒಂದೇ ಸಲ ಯಾಕೆ. ಸಿ ಇನ್ಸ್ಟಾಗ್ರಾಮ್ ಒಳಗೆ ಒಂದು 2-3 ದಿನ ರೀಲ್ಸ್ ಅಪ್ಲೋಡ್ ಆಗಲ್ಲ. 3 ವರ್ಷ ಒಳಗೆ ಒಂದು ದಿನಾನೂ ಆಗಲಿಲ್ಲ ನಾವು. ಹಾಯ್, ಹಲೋ, ನಮಸ್ಕಾರ, welcome back to Crazy Couples YouTube channel guys. <coughs> Good morning ಎಲ್ಲರಿಗೆ. ಈಗ ಬಂದು ಬೆಂಗ್ಳೂರಿಗೆ ಬಂದೀವಲ್ಲ, ಬಂದೀನಿ ಬೆಂಗ್ಳೂರ್ಗೆ. ಒಂದು 10 ನಿಮಿಷ ಅದು ಬಂದು ಮಕ್ಕೊಂಡು, ಒಂದು 10 ನಿಮಿಷ ಮಕ್ಕೊಂಡು ರೆಸ್ಟ್ ಮಾಡ್ಬೇಕಂದೆ. ಸೀಟ್ರೊಳಗೆ ಬಂದು ಸ್ಲಿಪ್ಪರ್ ಹಿಂಗೆ ಮಕ್ಕೊಂಡು ಬಂದಿಲ್ಲ, ಅದಕ್ಕೆ ನಿದ್ದೆ ಆಗಿಲ್ಲ. ಮಕ್ಕೋಬೇಕಂತ ಹಿಂಗೆ ಮಕ್ಕೊಂಡೆ, ನಿದ್ದೆ ಆಗಲಿಲ್ಲ. ಅದಕ್ಕೆ ಎದ್ದು ವಿಡಿಯೋ ಮಾಡಕತ್ತೀನಿ. ನಿನ್ನೆ ಒಂದು ಸ್ವಲ್ಪ ಗದ್ದಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ Crazy couples ಒಳಗೆ ಭಾಳ ದಿನದ ನಂತರ ವ್ಲಾಗ್ ಹಾಕಾಕತ್ತೀವಿ. ದೀಪಾ ಊರಾಗೆ ಅದಾಳ. ನಿನ್ನೆ ಬರ್ಬೇಕಂದ್ರೆ ಅಳಾಕತ್ ಬಿಟ್ಟಿಲ್ಲ ದೀಪಾ ಪಾಪ. ನಾ ಬೆಂಗ್ಳೂರಿಗೆ ಬರಾಕತ್ತಿದ್ದಕ್ಕೆ ಆಕೆ ಅಲ್ಲೇ ಅದಾಳ. ಪಾಪ ಭಾಳ ಅಳಾಕತ್ತಿಲ್ಲ. ನನಗೂ ಒಂಥರ ನಮ್ಮ ಮದುವೆಯಾಗಿ ಎಷ್ಟು ದಿನ ಆಯ್ತು, ಎಷ್ಟು ವರ್ಷ ಆಯ್ತಲ್ಲ, ಅಷ್ಟು ವರ್ಷ ಒಳಗೆ ಇದೇ ಒಂದು ಫಸ್ಟ್ ಡೇ ನಾವು ಬಿಟ್ಟಿರೋದು. ಯಾವತ್ತೂ ಬಿಟ್ಟಿಲ್ಲ. 3 ವರ್ಷ ಒಳಗೆ ಇದೇ ಫಸ್ಟ್ ಡೇ ಅನ್ಸತ್ತೆ ನಾವು ಬಿಟ್ಟಿರೋದು. ಅನ್ಸತ್ತೇನು, ಇದೇ ಫಸ್ಟ್ ಟೈಮ್ ನಾವು ಬಿಟ್ಟಿರೋದು. 3 ವರ್ಷ ಒಳಗೆ ಒಂದು ದಿನಾನೂ ಆಗಲಿಲ್ಲ ನಾವು. ಇದೇ ಈಗ ಒಂದು 2-3 ದಿನ ಅಷ್ಟೇ. ಈಗ ಭಾಳ ಅಂದ್ರೆ ಭಾಳ ಆಗೋದಿಲ್ಲ ಸಮಾಧಾನ. ಅಂದ್ರೆ ನಮ್ಮ ಮಮ್ಮಿನೂ ಇದ್ರಲ್ಲ ಮನ್ಯಾಗ, ಅದ್ರ ಸಂಬಂಧ ಕದ್ದು ಮುಚ್ಚಿ ಕದ್ದು ಮುಚ್ಚಿ ಯಾವುದು ಮೆಸೇಜ್ ಮಾಡೋದು ಮಾಡಕತ್ತಿಲ್ಲ. ನನಗೂ ಭಾಳ ಕೆಟ್ಟ ಫೀಲ್ ಆಗೈತಿ. ಫಸ್ಟ್ ಟೈಮ್ 3 ವರ್ಷ ಮಟ್ಟ ಒಟ್ಟು ಒಂದು ದಿನಾನೂ ಕಲ್. ಅದಕ್ಕೆ ಭಾಳ ಫೀಲ್ ಅನ್ನಿಸ್ತು, ಭಾಳ ಅನ್ನಿಸ್ತು. ಈಗ ಬೆಂಗ್ಳೂರ್ಗೆ ಬಂದೀನಿ, ನಾನು ಒಬ್ಬನೇ ಬಂದೀನಿ. ಬೆಂಗಳೂರು ಋಣ ಮುಗೀತಂತ ಹೊಳ್ಳಿ ಬಂದು ಅಂತ ಅನ್ಬಾರ್ದು. ಬಂದಿದ್ದ ಕಾರಣ ಬೆಂಗಳೂರು ಋಣ ಆಗಿತ್ತಂದ್ರೆ ಮುಗೀತಂದ್ರೆ ಮುಗ್ದೈತಂದ್ರೆ ಹಂಗಲ್ಲ, ನೋಡ್ಬೇಕು ಇನ್ನು ಏನಾಗುತ್ತೆ. ಇನ್ನೊಂದು 5-6 ತಿಂಗಳು, ಒಂದು ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ವಾಪಸ್ ಬಂದರೂ ಬರ್ಬೋದು, ಬರ್ದೇನೂ ಇರ್ಬೋದು. ಬರಲ್ಲ ಅನ್ನೋದಾರ ಒಂದು 80%, 90% ಐತಿ. ಬಂದಿದ್ದ ಕಾರಣ ಮನೆ ಶಿಫ್ಟ್ ಮಾಡೋಕ್ಕಂತ ಬಂದಿಲ್ಲ. ಸ್ಕೂಟಿ, ಬೈಕ್ ಎರಡು ಮನೆ ಮುಂದೆ ಅದ. ಅದ್ರ ಸಂಬಂಧ ಹೊಸ ಗಾಡಿ ಸ್ಕೂಟಿ ಸರ್ವಿಸ್ ಆಗಬೇಕು, ಓಡಿಸ್ಬೇಕು, ಇಲ್ಲ ಗಾಡಿ ಇಂಜನ್ ಹಾಳಾಗತ್ತೆ. ಅದ್ರ ಸಂಬಂಧ ಸ್ಕೂಟಿ ತೊಗೊಂಡು ಹೋಗಕ್ಕೆ ಬಂದೀನಿ. ಬೈಕ್ನು ಬಸ್ಸಿಗೆ ಇಟ್ಟು ಕಳಿಸ್ತೀನಿ, ಸ್ಕೂಟಿ ನಾನು ತೊಗೊಂಡು ಹೋಗ್ತೀನಿ.
ಮತ್ತೊಂದು ಮೇ ಇಷ್ಟು ಒಂದು ತಿಂಗಳು ಬಿಟ್ಟು ಬರ್ಬೇಕಿತ್ತು. ನಾ ಎಷ್ಟು ಜಲ್ದಿ ಆಗಿ ಬಂದು ಒಂದು ಡಾಕ್ಯುಮೆಂಟ್ ಮರ್ತು ಹೋಗ್ಬಿಟ್ಟಿದ್ವಿ. ಅದು ಅರ್ಜೆಂಟ್ ಇತ್ತು, ಅದ್ರ ಸಂಬಂಧ ಜಲ್ದಿ ವಾಪಸ್. ಸರ್ವಿಸ್ ಇಲ್ಲಿ ಮಾಡಿಸಿದ್ರು ಅಷ್ಟೇ, ಅಲ್ಲಿ ಮಾಡಿಸಿದ್ರು ಅಷ್ಟೇ ಬಿಡು ಅಂತ, ಫ್ರೀ ಸರ್ವಿಸ್ ಐತಲ್ಲ, ಅದಕ್ಕೆ ಇಲ್ಲೇ ಮಾಡಿಸ್ಬೇಕಂತ ಅವಾಗೇ ಬರ್ಬೇಕಂತ ಮಾಡಿದ್ದೆ ಸರ್ವಿಸ್ ಡೇಟಿಗೆ. ಹಾಂ, ಅಲ್ಲೇ ಮಾಡಿಸಿದ್ರೆ ಆಯ್ತು ಬಿಡು, ಈಗ ಡಾಕ್ಯುಮೆಂಟ್ನು ಅರ್ಜೆಂಟ್ ಐತಲ್ಲ ಅಂತ ಬಂದೆ. ಗಾಡಿ ಅಲ್ಲೇ ತೊಗೊಂಡು ಸರ್ವಿಸ್ನು ಅಲ್ಲೇ ಮಾಡಿಸ್ಬೇಕಂತ ಈಗ ಬಂದೀನಿ. ಇದಕ್ಕೆ ಬಂದಿದ್ದು ಗಾಡಿ ತೊಗೊಂಡು ಹೋಗಕ್ಕೆ, ಅದೊಂದು ಡಾಕ್ಯುಮೆಂಟ್ ತೊಗೊಂಡು ಹೋಗಕ್ಕೆ ಅಷ್ಟೇ ಬಂದಿದ್ದು. ಒಂದೆರಡು ಅರಿವಿ ಎಕ್ಸ್ಟ್ರಾ ತೊಗೊಂಡು ಹೋಗ್ತೀನಿ, ಮತ್ತೇನು ತೊಗೊಂಡು ಹೋಗಲ್ಲ. ಸ್ಟಾರ್ಟಿಂಗ್ ಒಳಗೆ ಬಂದ ಕೂಡಲೇ ಸಣ್ಣಗೆ ಬಾಗ್ಲ ತೆಗೆದೆ, ಲೈಟ್ ಹಚ್ಚಿದೆ. ಏನು ಏನು ಎಲ್ಲಿ ಬಂದೀನಿ, ಏನು ಆ ಚೇರ್ ಮೇಲೆ ಜಾಕೆಟ್ ಕಳ್ದು ಇಡಾಕತ್ತೀನಿ, ಏನೋ ಥರ ಫೀಲ್. ಒಂದು ತಿಂಗ್ಳು ಆಗೋಯ್ತು ನಾವು ಹೋಗಿ, ಒಂದು ತಿಂಗಳು ಒಂದು 20-25 ದಿನಾನೇ ಆಯ್ತು, ಒಂದು ತಿಂಗಳೇ ಆಯ್ತು. ಒಂಥರ ಅನ್ಸಕತ್ಬಿಡ್ತು, ಎಲ್ಲಿ ಬಂದೀನಿ ಏನು ಬಂದೀನಿ ಅಂತ. ಈಗಲೂ ಇನ್ನೂ ಅದೇ ಇದ್ರೊಳಗೆ ಅದೀನಿ, ಇನ್ನೂ ಕರೆಕ್ಟ್ ಇದು ಇಲ್ಲ. ಹಿಂಗೆ ಭಾಳ ದಿನ ಬಿಟ್ಟು ಹೋಗೋಣ ಹಂಗಾಗುತ್ತೆ ಅದು. ಒಂಥರ ಅನ್ಸಕತ್ತೈತಿ. ಗಾಡಿ ತೊಗೊಂಡು ಹೋಗ್ಬೇಕು. ಗಾಡಿ ಫುಲ್ ಫುಲ್ ಧೂಳಾಗ್ಬಿಟ್ಟೈತೆ, ತೋರಿಸ್ ನಿಮ್ಗೆ. ಅದು ಹೊರಗಂತೂ ಅದು ಹಚ್ಚಿ ಹೋಗೀನಿ, ಅದು ಏನಿಲ್ಲ. ಅದಕ್ಕೊಂದು ಸ್ವಲ್ಪ ಪೆಟ್ರೋಲ್ ತಂದು ಪೆಟ್ರೋಲ್ ಹಾಕಿ ಚಾಲು ಮಾಡ್ಬೇಕು. ಚಾಲು ಮಾಡೋದೇ ಟೆನ್ಷನ್ ಆಯ್ತು ಬಿಟ್ಟು. ಅದನ್ನು ಗ್ಯಾರೇಜ್ಗೂ ಒಯ್ಯಲ್ಲ, ಗ್ಯಾರೇಜ್ಗೆ ಒಯ್ಯಕ್ಕೆ ಏನೂ ಆಗಿಲ್ಲ. ಅದನ್ನು ಕಿಕ್ ಹೊಡಿಬೇಕು, ಒಂದು 50-100 ಕಿಕ್ ಹೊಡೆದ್ಮೇಲೆ ತಾನೇ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಪೆಟ್ರೋಲ್ ಹಾಕ್ಕೊಂಡು, ಇಲ್ಲ ಪೆಟ್ರೋಲ್ ಎಲ್ಲ ಖಾಲಿ ಮಾಡಿ ಬಸ್ಸಿಗೆ ಹಾಕಿ ಕಳಿಸಿ ಸ್ಕೂಟಿ ತೊಗೊಂಡು ಹೊಕ್ಕೀನಿ ಅಷ್ಟೇ, ಮತ್ತೇನಿಲ್ಲ ಗೈಸ್, ಇದನ್ನೇ ಹೇಳಬೇಕಿತ್ತು. ಇನ್ಸ್ಟಾಗ್ರಾಮ್ ಒಳಗೆ ಒಂದು 2-3 ದಿನ ರೀಲ್ಸ್ ಅಪ್ಲೋಡ್ ಆಗಲ್ಲ, ಒಬ್ಬನೇ ಇದ್ದೀನಿ, ಏನು ರೀಲ್ಸ್ ಮಾಡಲಿ, ಅದಕ್ಕೆ ಒಂದು 2-3 ದಿನ ರೀಲ್ಸ್ ಅಪ್ಲೋಡ್ ಆಗಲ್ಲ. ಇವತ್ತು ಗಾಡಿ ಇಟ್ಟು ನಾನು ನಾಳೆ ಕುಂದ್ರಬೇಕು, ನಾಳೆ ನನ್ನ ಗಾಡಿ ತೊಗೊಂಡು ಹೋಗಿ 2 ದಿನ ಆಗುತ್ತೆ. ಇವತ್ತು ನಾಳೆ ನಾಡ್ದು ಹಚ್ಚಿ ನಾಡ್ದು 3 ದಿನ ಅಪ್ಲೋಡ್ ಆಗಲ್ಲ ರೀಲ್ಸ್. ಹಾಂ, ನಾ ಒಬ್ಬನೇ ಅದೀನಿ, ಒಬ್ಬನೇ ಲಾಗ್ ಮಾಡ್ತಿರ್ತೀನಿ, ಒಬ್ಬನೇ ರೀಲ್ಸ್ ಏನು ಮಾಡಲಿ ನೋಡ್ತೀನಿ, ಏನರ ಟ್ರೈ ಮಾಡ್ತೀನಿ, ಮಾಡಿ ಬಿಡ್ತೀನಿ ನೋಡೋಣ. ದನಿ ಸ್ವಲ್ಪ ನೀರೇ ಕುಡೋದಿಲ್ಲ, ಬಸ್ ಒಳಗೆ ನೀರೇ ಕುಡೋದಿಲ್ಲ, ಬಾಟ್ಲೆ ತೊಗೊಂಬಂದಿಲ್ಲ, ಅದ್ರ ಸಂಬಂಧ ದನಿ ಒಂದು ಸ್ವಲ್ಪ ಇದಾಗೈತಿ. ಹೋಗಿ ಹಾಲು ತೊಗೊಂಬರ್ತೀನಿ, ಹಾಲು ತೊಗೊಂಬಂದು ಚಹಾ ಮಾಡ್ಕೊತೀನಿ. ಚಹಾ ಮಾಡಿಕೊಂಡು ನಿನ್ನೆ ಎಪಿಸೋಡ್ ಮಿಸ್ ಆಗೈತಿ, ಬಿಗ್ ಬಾಸ್ ನೋಡ್ತೀನಿ. ಬಿಗ್ ಬಾಸ್ ನೋಡಿ ಆಮೇಲೆ ಹೋಗಿ ಗಾಡಿ ವಾಶ್ ಮಾಡ್ಸ್ಕೊಂಬಂದು ಸ್ವಲ್ಪ ಶೋರೂಮ್ಗೆ ಹೋಗಿ ಆ ಬಸ್ ಅವ್ರಿಗೆ ಕೇಳ್ಬೇಕು, ವಾಪಸ್ ಫೋನ್ ಹಚ್ಚಿ ಕೇಳ್ತೀನಿ ಅವ್ರಿಗೆ. ಕೇಳಿ ಅದನ್ನೊಂದು ಸ್ವಲ್ಪ ಚಾಲು ಗೀಲು ಮಾಡಿ ಸಾಯಂಕಾಲ ಅದು ಹೋಗಿ ಹಾಕಿ ಕಳಿಸ್ತೀನಿ. ನಾಳೆನ ಗಾಡಿ ತೊಗೊಂಡು ಹೋಗ್ತೀನಿ ಗೈಸ್, ಅಷ್ಟೇ, ಏನಿಲ್ಲ. ಬರ್ರಿ. ಒಂದು ತಿಂಗಳ ನಂತರ ನಮ್ಮ ಸ್ಕೂಟಿ ಹಾಲತ್ ಏನಾಗೈತೆ ನೋಡೋಣ ಬರ್ರಿ. ನಶಿನಾಗ ನೋಡಿದ್ದೆ, ಸ್ವಲ್ಪ ಕಂಡಿತ್ತು, ಅರ್ವಿ ತೊಗೊಂಟಿನಿ ಹೊರ್ಸ್ಬೇಕಂತ. ಸರ್ವಿಸ್ ಮಾಡ್ಸ್ಕೊಂಬರ್ತೀನಿ ಹೋಗಿ. ಸಿ ಒರ್ಸಿದ್ರೆ ಬಗೆಹರಿ ಕೆಲಸ ಅಲ್ಲಿದು. ಒಂದು ಸಲ ವಾಶ್ ಮಾಡಿಸ್ಲೇಬೇಕು. ಏನು ಇವತ್ತು ಚಲೋ ಮಾಡಾಕತ್ತೀನಿ, ಒಂದು ತಿಂಗಳಾಗಿಂದ ಪಟಕ್ಕನ ಚಲೋ ಆಗುತ್ತೆ ಏನು ಆಟ ಆಡತ್ತೆ ನೋಡ್ಬೇಕು. ಸ್ಟಾರ್ಟ್ ಆಯ್ತಪ್ಪ ಒಂದೇ ಸಲ ಯಾಕೆ. ಒಂದು ಮೂರ್ನಾಲ್ಕು ಅಂಗಡಿ ಅಡ್ಡಾಡಿದೆ, ಎಲ್ಲಿ ಸಿಗಾಕತ್ತಿಲ್ಲ, ಎಲ್ಲ ಕ್ಲೋಸ್ ಅದಾವು. ಯಾವಾಗ ತೆಗಿತಾರೆ ಗೊತ್ತಿಲ್ಲ, ನೋಡ್ಬೇಕು, ತೊಳ್ಸ್ಕೊಂಡೇ ಹೋಗ್ಬೇಕು. ನೋಡಿ ಅಂತೂ ಯಾವ ಸಿಗಲಿಲ್ಲ, ಅದಕ್ಕೆ ಆ ಗಾಡಿಗೆ ಪೆಟ್ರೋಲ್ ತಂದು ಹಾಕೀನಿ. ಪೆಟ್ರೋಲು ತಂದು ಹಾಕೀನಿ ಗಾಡಿಗೆ, ಚಾಲೂ ಮಾಡ್ಬೇಕು ದಮ್ಮದಿಕ್ಕಿಗೆ. ಆಮೇಲೆ ಸಂಜೆ ಕಡ್ಸಿ ಚಾಲೂ ಮಾಡ್ತೀನಿ ಸಾಯಂಕಾಲ. ನೋಡ್ಬೇಕು ಚಲೋ ಆಗುತ್ತೋ, ಚಲೋ ಆಗೇ ಆಗುತ್ತದು, ಏನಾಗಿಲ್ಲ ಗಾಡಿಗೆ, ರಫ್ ಆ್ಯಂಡ್ ಟಫ್ ಐತದ. ನಿಂದ್ರಿಸಿವಲ್ಲ ಒಂದು 4-5 ತಿಂಗಳಾಯ್ತು, ಅದಕ್ಕೊಂದು ಸ್ವಲ್ಪ ಅಡ್ಡಿಬೇಕು. ಹಾಂ, ಪಂಪ್ ಹೊಡೆದಾಗ ಚಲೋ ಆಗುತ್ತದು. ಚಲೋ ಮಾಡಿಕೊಂಡು ಹಾಂ ತೊಗೊಂಡೋಗಿ ಬಸ್ಸಿಗೆ ಹಾಕ್ತೀನಿ ಅಷ್ಟೇ, ಮತ್ತೇನಿಲ್ಲ ಇವತ್ತು ಕೆಲಸ. ಹಾಗೆ ಮಲ್ಕೊಂಡು ಹಾಗೆ ನಶಿನಾಗ ಎದ್ದು ಹಾಗೆ ಬಿಡ್ತೀನಿ ಗಾಡಿ ಅಷ್ಟೇ. ಕುಚ್ ನೈ ದೋಸ್ತು, let's go. ಮನೆ ಜಳ ಜಳ ತಳ ತಳ ಅನ್ನಕತ್ತೈತಿ. ಇದೇನು ಅಡುಗೆ ಎಣ್ಣೆ ಗಟ್ಟಿಯಾಗೈತೆ ಏನು ತಂಡಿಗಿಲ್ಲ. ಬ್ಯಾಳಿ ಪಾಳಿ ತೊಗೊಂಬ ಅಂತ ಹೇಳ, ಇವ್ನು ಹೆಂಗೋ ಇವಾಗ ಗೊತ್ತಿಲ್ಲ ನನಗೆಲ್ಲ. ಫೋನ್ ಹಚ್ಚಿ ಕೇಳ್ತೀನಿ ಆಮೇಲೆ. ಓಕೆ ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡು. ದೊಡ್ಡದಾಗಿಲ್ಲ ಆದರೂ ಇರಲಿ ಸಾಕು. ನೆಕ್ಸ್ಟ್ ವ್ಲಾಗ್ ಒಳಗೆ ನಾನೇ ಕಾಣುತ್ತೀನಿ, ನೆಕ್ಸ್ಟ್ ಜರ್ನಿ ವ್ಲಾಗ್ ಒಳಗೆ. ಮುಂದಿನ ಮುಂದೆ ಈಗ ವಿಡಿಯೋನ ಎಂಡ್ ಮಾಡು. ಬೈ ಗೈಸ್, ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ಒಳಗೆ, ಊರಾಗ ಇಲ್ಲೇ ಅಲ್ಲೇ ಗೊತ್ತಿಲ್ಲ. Bye guys, love you.